ಸೃಷ್ಟಿ ಮಾಡಿದಾರ ಅದ್ರ ಬಗ್ಗೆ ಏನೋ ಪ್ರೂವ್ ಆಗಿಲ್ಲ ಅದನ್ನು ಸಿಡಿ ಶೂ ಮಾಡಿದಾನ ಮಾಡಿದ ಯಾರು ಇಡೀ ಇನ್ನೂ ಇನ್ನ ಬಿಟ್ಕೋದು ರಾಜ್ಯದ ಎಲ್ಲ ಅವನ ವಿರೋಧಿಗಳೆಲ್ಲ ಜೈಲಕ್ಕೆ ಕುಂಥ ಹೋಗಿ ನಾವು ಒಬ್ಬ ಗಟ್ಟ ಹೊರಗ ನೋಡಿ ಇದೊಂದು ಕೆಟ್ಟ ಅಲ್ಲ ಪಕ್ಷಾತೀತವಾಗಿದ್ದ ಬಗ್ಗೆ ಚರ್ಚೆ ಮಾಡೋದಕ್ಕೆ ಮುಂದಿನ ದಿನದಲ್ಲಿ ಬಹಳಷ್ಟು ರಾಜ್ಯದಲ್ಲಿ ರಾಜಕಾರಣ ಉದಾಹರಣೆ ನಮ್ಮ ಗೆಳತನ ಹೋಗೋಕೆ ಕ್ಯಾಜಲ್ ಮಾತಾಡ್ತಾರೆ ಉದಾಹರಣೆ ಉಮೇಶ್ ಕತ್ತಿ ಅವರು ನಾವು ಬೇರೆ ಬೇರೆ ಪಕ್ಷದಾಗ ಡೈರೆಕ್ಟ್ ಜಾತ್ನ ಮಾತಾಡ್ತಿದ್ದು ಅವ್ನ ನಾ ಬಿದ್ದ ನನ್ನ ಜೊತೆ ಬಿದ್ದಿದ್ದ ಅದು ವಿಡಿಯೋ ಮಾಡಿಬಿಟ್ರೆ ಹೆಂಗಪ್ಪ ಕ್ಯಾಶುಲ್ ಫ್ರೆಂಡ್ಶಿಪ್ ಎಲ್ಲ ಮಾತಾಡ್ತಾರೆ ಇನ್ನಪ್ಪ ಸಾರ್ವಜನಿಕ ಕ್ರೈಮ್ ನಾನು ಉಮೇಶ್ ಕರ್ತಿನ ಮಾತಾಡಿ ನೋಡ್ಬೇಕು ಎಂದೋ ಜಿಲ್ಲೆ ಹೋಗಿ ಇಬ್ರುನು ನಾ ಆಯ್ತು ಅಟ್ರಾಸ ಬರೋದಿಲ್ಲ ಬಿಡ ನಾ ಬರದಿಲ್ಲ ಉಮೇಶ್ಗೆ ಹತ್ತು ಸಲ ಹೋಗ್ಬೇಕವ ಇವೆಲ್ಲ ಹಿಂಗಾರೆ ಹೆಂಗೆ ಹೆಂಗ್ ರಾಜಕಾರಣ ಮಾಡೋದು ನಂಗೆ ಅರ್ಥ ಆಗುತ್ತೆ ಯಾಕಂದ್ರೆ ನೋಡಿರಿ ಡಿ ಕೆ ಶಿವಕುಮಾರ್ ಕಂಪ್ನಿ ಈಗ ರಾಜ್ಯದಲ್ಲಿ ಮೊದಲು ನಾನು ಬಲಿ ಅಂದ್ರು ಆಮೇಲೆ ದೇವ ಕುಟುಂಬ ಬಲಿ ಅಂದ್ರು ಆಮೇಲೆ ಮುನಿರತ್ನ ನೆಕ್ಸ್ಟ್ ಯಾರು ಬರ್ತಾ ನೋಡೋಣ ಇದನ್ನೇ ಒಂದು ನೀವು ಒಂದು ಸಿನಿಮಾ ರೂಪದಲ್ಲಿ ನೋಡ್ಕೋದಾದ್ರೆ ರಾಜ್ಯದ ಜನತೆಗೆ ಬಹಳ ಡೇಂಜರ್ ಒಂದು ಬಹಳ ಕೆಟ್ಟ ಒಂದು ವಿಚಾರ ಅಲ್ಲಿ ವಿಚಾರ ಮಾಡಬೇಕು ಈ ಒಂದು ಸಿಡಿ ಪ್ರಕರಣ ಅಂತ ಒಳಗೆ ಬರೀ ಬಿಜೆಪಿ ಅಲ್ಲ ಬರುವಂತ ದಿನದಲ್ಲಿ ಕಾಂಗ್ರೆಸ್ನ ಪ್ರಮುಖ ನಾಯಕರಿಗೂ ಬರ್ತೈತೆ ಆ ಪದೇ ಪದೇ ಹಿಂದೆ ಹೇಳ್ಕೋ ಬಂದ್ ಮಾತು ಇವತ್ತೇಳ ಮಾತು ಅದಕ್ಕೆ ದಯವಿಟ್ಟು ಎಲ್ಲ ಪಕ್ಷ ತಗೊಂಡು ಸಿಡಿಗೆ ಅಂತ ಹೇಳದಕ್ಕೆ ಒಂದು ದೊಡ್ಡ ಪ್ರಮಾಣ ಸಿ ಬಿ ಐ ಅಥವಾ ಜುಡಿಶಿಯಲ್ ಇನ್ಕ್ವರಿ ಆಗಿ ಸಿಡಿ ಪ್ರಕರಣ ಮುಗಿದಿದ್ರೆ ಇನ್ನೂ ಬಹಳಷ್ಟು ಅದಾವ ಇನ್ನು ಬಹಳ ಸಿಡಿಗಳು ಕೆಟ್ಟ ಪ್ರತಾವೆ ಯಾಕಂದ್ರೆ ಸೆಕ್ಸ್ ಸಿಡಿ ಅದಕ್ಕೆ ಆಗಿ ಆಗಿಬಿಡತ್ತೆ ಆಮೇಲೆ ಸಮಾಜ ಸಮಾಜ ಬೆಂಕಿ ಹಚ್ಚು ಬರ್ತೈತೆ ನೆಕ್ಸ್ಟ್ ಮುಂದಿನ ದಿನದಲ್ಲಿ ಅದಕ್ಕೆ ದಯವಿಟ್ಟು ಇದೊಂದು ಏನಪ್ಪ ಪ್ರಧಾನ ಮಂತ್ರಿ ಗೃಹ ಗೃಹ ಸಚಿವರು ರಾಜ್ಯದ ಮುಖ್ಯಮಂತ್ರಿ ಮನವಿ ಮಾಡ್ಕೊತಾರೆ ಇದೊಂದು ಅವರೇ ವಾಲಂಟರಿ ಆಗಿ ನಿಂದೆ ಇನ್ಕ್ವೈರಿ ಮಾಡಿದಂತಾಡಬೇಕಂತ ಈ ತಮ್ಮ ಅದೇ ಮುಖಾಂತ ಮನೆ ಮಾಡ್ಕೊತರೆ ಅಂದ್ರೆ ಸರ್ ಈಗ ಡಿಸಿಎಂ ಅವರು ನೀವು ಏನು ಬಾಂಬ್ ಹಾಕಿದ್ರಲ್ಲಾ ನಿಮ್ಮನ್ನೆಲ್ಲ ಟಾರ್ಗೆಟ್ ಮಾಡಿದ್ದಾರೆ ಯಾವ ರೀತಿ ಅಂತ ಸರ್ ನೋಡಿ ಅವರು ನೀವು ಬಾಂಬೆ ಬಾಂಬ್ ಹಾಕಿದ್ರಲ್ಲಾ ನಿಮ್ಮನ್ನೆಲ್ಲ ಟಾರ್ಗೆಟ್ ಮಾಡಿದ್ದಾರೆ ಯಾವ ರೀತಿ ಅಂತ ಸರ್ ನೋಡ್ರಿ ಅದೆಲ್ಲ ನೋಡಿ ಮುಗಿದೋಕತ್ತೆ ಅದನ್ನ ಹಿಂದಿ ಬಿಟ್ಟು ಈಗ ಉದಾಹರಣೆ ಅಂದ್ರೆ ಯಾಕೆ ಹೇಳ್ತಾ ಇದೇನೆ ಮುನಿರತ್ನ ಅವರು ನಿಮ್ಮ ಜೊತೆನೆ ಬಾಂಬ್ ನಿಮ್ಮ ಜೊತೆನೇ ಗುರುತಿಸಿಕೊಂಡಿದ್ರو ಇನ್ನು ಮುನಿರತ್ನ ನೋಡ್ರಿ ಮುನಿರತ್ನನ ಏನ್ ಬೇಕು ಮೊದಲ್ ನಮ್ ನಮ್ಮ ನೋಟಿಸ್ ಉಟ್ಟಿಸ್ಕೊಡ್ಬೇಕು ಇನ್ನೇ ಅದ್ ಕ್ಲಿಯರ್ ಆಗಬಿಟ್ಟು ನಮ್ಮ ಅವ್ರು ಮಾತಾಡ್ತಾರ ಒಬ್ಬರು ಚಲೋ ಒಬ್ಬ ಕೆಲವ್ ಕೆಲವೊ ಕೆಲವೊಮ್ಮೆ ನಮ್ ಹಿರಿಯ ನಾಯಕರ ಚಿಕ್ಕವರು ಮೇಲೆ ಆಕ್ಷನ್ ತಗೋತಾರ ಅವ್ರ ಬಗ್ಗೆ ನಾ ಕೆಟ್ಟ